ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಜಯನಗರದಲ್ಲಿ ಸೈನ್ಯ ಹೇಗಿತ್ತು, ಸೈನ್ಯದ ಕತೆ ಹೇಗಿತ್ತು, ಅಶ್ವದಳ ಇವೆಲ್ಲ ಹೇಗಿತ್ತು, ಅದರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರೋ ಅಂಥದಕ್ಕೆ. ಸೈನ್ಯ ಒಬ್ಬ ರಾಜನಿಗೆ ಎಷ್ಟು ಪ್ರಾಮುಖ್ಯತೆ ಅನ್ನೋದಕ್ಕೊಂದು ಶ್ಲೋಕನೇ ಇದೆ ರೀ. ಸೈನ್ಯಾತ್ ವಿನ ನೈವಂ ರಾಜ್ಯಂ ನ ಧನಂ ನ ಪರಾಕ್ರಮ. ಸೈನ್ಯವಿಲ್ಲದೆ ರಾಜ್ಯವೂ ಇಲ್ಲ, ಹಣವೂ ಇಲ್ಲ, ಪರಾಕ್ರಮವೂ ಇಲ್ಲ. ಸೈನ್ಯಾತ್ ವಿನ ನೈವ ರಾಜ್ಯಂ ನ ಧನಂ ನ ಪರಾಕ್ರಮ. ಇದನ್ನು ಶ್ಲೋಕದಲ್ಲೇ ಹೇಳ್ಬಿಟ್ಟಿದ್ದಾರೆ, ಇದು ಸೂಕ್ತಿ, ಆಯ್ತಾ? ಸೊ ಹಂಗಾಗಿ ಸೈನ್ಯ ಬಹಳ ಮುಖ್ಯ ರಾಜನಿಗೆ, ಅರ್ಥ ಆಯ್ತಾ? ಇದನ್ನ ನೋಡಿ ನಮ್ಮ ಹ್ಯುಯೆನ್ ಸಾಂಗ್ ಇದ್ದಾರಲ್ಲ, ಫೇಮಸ್ ಹ್ಯುಯೆನ್ ಸಾಂಗ್, ಬಾದಾಮಿ ಚಾಲುಕ್ಯರನ್ನ ಹೇಗೆ ಹೇಗೆ ಹೊಗಳಿದ್ದಾನೆ ಅಂದ್ರೆ, ಇಲ್ಲಿನ ನಿವಾಸಿಗಳು, ಇಲ್ಲಿ ನಮ್ಮ ಹ್ಯುಯೆನ್ ಸಾಂಗು ಬಾದಾಮಿಯನ್ನ ಭೇಟಿ ಕೊಟ್ಟು ಹೇಳ್ತಾನೆ ಪುಲಿಕೇಶಿಯ ಕಾಲದಲ್ಲಿ, ಇಲ್ಲಿನ ನಿವಾಸಿಗಳು ಕೆಚ್ಚೆದೆಯವರು, ಯುದ್ಧ ಪ್ರಿಯರು. ಬಾದಾಮಿ ಜನ ಯುದ್ಧ ಪ್ರಿಯರು, ಕರ್ನಾಟಕದ ಜನ ಯುದ್ಧ ಪ್ರಿಯರು, ಕೆಚ್ಚೆದೆಯವರು. ಆದರೆ ಉಪಕಾರ ಮಾಡಿದವರನ್ನ ಸ್ಮರಿಸ್ತಾರೆ. ಕ್ಯಾ ಬಾತ್ ಹೈ? ಉಪಕಾರ ಮಾಡಿದವರನ್ನ ಸ್ಮರಿಸ್ತಾರೆ, ದೀನರಲ್ಲಿ ಕರುಣೆಯುಳ್ಳವರಾಗಿರ್ತಾರೆ. ನೋಡ್ರಿ, ಕೆರಳಿದ ಸಿಂಹ ಅಂತ ಒಂದು ಅಣ್ಣವ್ರದ್ದೊಂದು ಪಿಕ್ಚರ್ ಬಂದಿತ್ತು ಎಂಬತ್ತೊಂದು ಎಂಬತ್ತೆರಡರಲ್ಲಿ, if you do if you if I remember. ನಾವು ಫಸ್ಟ್ ಡೇ ಫಸ್ಟ್ ಶೋ ಕಣ್ರಿ, ನಾವೆಲ್ಲ ಅಣ್ಣವ್ರ ಭಕ್ತರು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಶಾಂತಲಾ ಥಿಯೇಟ್ರಲ್ಲಿ ಕ್ಯೂ ನಿಂತ್ಕೊಂಡು ಬೆಳಗ್ಗೆ ಮಾರ್ನಿಂಗ್ ಶೋ ನೋಡಿದ್ದೆ. ಅದರಲ್ಲಿ ಅಣ್ಣವರು, ಅಣ್ಣವ್ರ ತಮ್ಮ ಶ್ರೀನಿವಾಸ ಮೂರ್ತಿಯವರು, ಅಣ್ಣವ್ರ ತಾಯಿ ಪಂಡ್ರಿಬಾಯಿ ಅವರು. ಅಣ್ಣವರು ಅವ್ರ ತಾಯಿಯನ್ನ ನೇವರಿಸುವಾಗ, ಕಂದ ಏನ್ ಮೃದು ನಿನ್ ಕೈ ಕಂದ, ಎಷ್ಟು ಮೃದುವಾಗಿಯೋ, ಬೆಣ್ಣೆ ತರ ಇದೆಯಲ್ಲೋ ಅಂತಾರೆ. ಅದಕ್ಕೆ ಭಕ್ತರ ಶ್ರೀನಿವಾಸ ಮೂರ್ತಿ, ಇವನ್ ಕೈಯ ಕಬ್ಬಣ ಇದ್ದಂಗಿದೆ ಇವನ್ ಕೈ, ಯಾವ ಕಡೆಯಿಂದ ಮೃದು ಅಂತೀಯ ಅಂತ. ಅಂದ್ರೆ ಅಣ್ಣ ಅವರು ದೀನ ದುರ್ಬಲರಿಗೆ ಮೃದುವಾಗಿಯೂ ಶತ್ರುಗಳಲ್ಲಿ ಕಠಿಣವಾಗಿಯೂ, ಗೊತ್ತಾ? ಅದು ರೇ ಪಿಕ್ಚರ್ ಇನ್ನೊಂದ್ಸಲಿ ನೋಡಿ, ಈಗ ಡೈಲಾಗ್ ಇನ್ನೊಂದ್ಸಲಿ ಕೇಳಿ. That is Rajkumar. ಇರ್ಲಿ. ಸೊ ಇಲ್ಲಿನ ನಿವಾಸಿಗಳು ಕೆಜ್ಜದೆಯುಳ್ಳವರು, ಯುದ್ಧ ಪ್ರಿಯರು, ಉಪಕಾರ ಮಾಡಿದವರನ್ನು ಸ್ಮರಿಸ್ತಾರೆ. ಯುದ್ಧ ಪ್ರಿಯರು ಆದಾಗ್ಯೂ ದೀನರಲ್ಲಿ ಕರುಣೆ. ನಾವು ಕನ್ನಡಿಗರಿಗೆ ಇದೆ ಸಿಗ್ನೇಚರ್ ಸ್ಟೈಲ್ ಆಫ್ ಕನ್ನಡಿಗ. ನಾವು ಯುದ್ಧ ಪ್ರಿಯರಾದಾಗ್ಯೂ ದೀನರಲ್ಲಿ ನಮಗೆ ಕರುಣೆ ಇದೆ ರೀ. ಶರಣಾಗತರಾದವರನ್ನು ಕೊಲ್ಲುವುದಿಲ್ಲ, ಶರಣು ಬಂದವರನ್ನ ನಾವು ಕೊಲ್ಲೋದಿಲ್ಲ. ಹ್ಯುಯೆನ್ ಸಾಂಗ್ ಮುಂದುವರೆದು ಹೇಳ್ತಾನೆ, ಯುದ್ಧ ನೀತಿಗಳಲ್ಲೊಂದಾದ ಯುದ್ಧ ಸ್ಥಿತಿಯಲ್ಲಿಲ್ಲದ ಯಾವುದೇ ವ್ಯಕ್ತಿಯನ್ನ ಕೊಲ್ಲಬಾರದು ಅಂತ ಬಾದಾಮಿ ಚಾಲುಕ್ಯರ ಅಪ್ಪಣೆಯಾಗಿತ್ತು. ಅವನು ಯುದ್ಧ ಸ್ಥಿತಿಲಿಲ್ಲ, ಸೊ ಮನೆ ಮುಂದೆ ನಿಂತ್ಕೊಂಡು ನೋಡ್ತಿರ್ತಾನೆ, ಇವರು ಹೋಯ್ತೀರಾ, ಅವ್ನು ಕೊಲ್ಲಂಗಿಲ್ಲ ನೀನು. ಆ ಮನೆ ಮುಂದೆ ನಿಂತಿರ್ತಾನಲ್ಲ, ಅವ್ನು ಕೊಲ್ಲಂಗಿಲ್ಲ. ಅವನು ಶತ್ರು ರಾಜ್ಯದವನೇ ಆಗಿದ್ರು, ಅವನು ಯುದ್ಧೋತ್ಸಾಹಿಯಾಗಿದ್ರಷ್ಟೇ, ಯುದ್ಧದಲ್ಲಿ ಪಾಲ್ಗೊಂಡ್ರಷ್ಟೇ ಅವನನ್ನ ನೀನು ಅವನ ಮೇಲೆ ಕೈ ಮಾಡಬೇಕು. ಇದು ಬಾದಾಮಿ ಚಾಲುಕ್ಯರ ನೀತಿ ಅಂತ ಹ್ಯುಯೆನ್ ಸಾಂಗ್ ಕೊಂಡಾಡಿದಾನ್ರಿ ನಮ್ಮನ್ನ. ನೋಡ್ರಿ. ಹ ಈಗ ಯುದ್ಧ ನಮ್ಮ ವಿಜಯನಗರದವರು ಹೇಗೆ ಇದನ್ನೆಲ್ಲ ನಿರ್ವಹಣೆ ಮಾಡ್ತಾ ಇದ್ರು ಅಂತಂದ್ರೆ, ವಿಜಯನಗರದ ಆರಂಭ ಕಾಲದಲ್ಲಿ ಸೈನ್ಯದಲ್ಲಿ ಅಶ್ವದಳವಿದ್ದರೂ ಅಷ್ಟೊಂದು ಪ್ರಬಲಯುತವಾಗಿರಲಿಲ್ಲ.
ನಮ್ಮಲ್ಲಿ ಆರಂಭ ಕಾಲದಲ್ಲಿ ಸೈನ್ಯದಲ್ಲಿ ಅಶ್ವದಳ ಇದ್ರು ಅಷ್ಟು ಫಿಟ್ ಇರಲಿಲ್ಲ. ಆದರೆ ಬಹುಮನಿ ಸುಲ್ತಾನರಿಗೆ ದೆಹಲಿ ಸುಲ್ತಾನರ ಇನ್ಫ್ಲೂಯೆನ್ಸ್ ಇದ್ದಿದ್ರಿಂದ ಅದನ್ನ ಪ್ರಬಲ ಅಂಗವಾಗಿ ರೂಪಿಸ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ಇನಿಷಿಯಲಿ ನಾವು ವಿಜಯನಗರದವರು ಈ ಬಹುಮನೀಸ್ ಮೇಲೆ ತುಂಬಾ ತುಂಬಾ ಯುದ್ಧಗಳನ್ನ ಸೋತಿದ್ದಾರೆ. ಯಾಕೆ ಸೋತ್ವಪ್ಪ ನಾವು ಅಂತ ಬುಕ್ರಾಯ ಒಂದ್ಸಲಿ ಮೀಟಿಂಗ್ ಕರೀತಾರಂತೆ ಎಲ್ಲರ ಎಲ್ಲಾರ್ದು ಎಲ್ಲಾರನ್ನು ಮೀಟಿಂಗ್ ಕರೆದ್ಬಿಟ್ಟು, ನೋಡಪ್ಪ ನಮ್ಮ ಹತ್ರ ದುಡ್ಡು ಇಲ್ವಾ, ಇದೆ, ಆಸ್ತಿ ಇಲ್ವಾ, ಪ್ರಜೆಗಳಿಲ್ವಾ, ಸೈನ್ಯ ಇಲ್ವಾ, ನಾವ್ ಯಾಕೆ ಬಹುಮನಿ ಮೇಲೆ ಸೋತ್ವಿ ಅಂತ ಎಲ್ಲರೂ ಒಂದೊಂದು ಅಭಿಪ್ರಾಯ ಹೇಳಿದಾಗ ಯಾರೋ ಒಬ್ರು ಹೇಳ್ತಾರಂತೆ, ಸ್ವಾಮಿ ಅವ್ರ ಹತ್ರ ಅದ್ಭುತವಾದ ಕುದುರೆ ಅಶ್ವಪಡೆ ಇದೆ, ನಮ್ಮ ಹತ್ರ ಇಲ್ಲ. ಆಗ ಅವ್ನು ಡಿಸೈಡ್ ಮಾಡ್ತಾನೆ, ತಗೊಬನ್ನಿ ನಮ್ಮ ಹತ್ರನೂ, ಎಷ್ಟೇ ದುಡ್ಡು ಕೊಟ್ಟ ಅಲ್ಲಿ ತಗೊಬನ್ನಿ, ಬಂಗಾರವನ್ನ ಕೊಟ್ಟು ಕುದುರೆಯ ಕೊಂಬ ಮಾಂಡಲೀಕರ ಗಂಡ ಅಂತ ಒಂದನೇ ಬುಕ್ಕರಾಯನ ಶಾಸನ ಹೊಗಳ್ತದ್ರಿ ಒಂದು ಶಾಸನ. ಬಂಗಾರವ ಕೊಟ್ಟು ಕುದುರೆಯ ಕೊಂಬ ಮಾಂಡಲೀಕರ ಗಂಡ ಅಂದ್ರೆ ಕುದುರೆಗೆ ಎಷ್ಟು ಬಂಗಾರ ಬೇಕು ತಗೋ ನೀನು, ನನಗೆ ಕುದುರೆ ಕೊಡು, ನನಗೆ ಬಂಗಾರ ಮುಖ್ಯ ಅಲ್ಲ ಈಗ ಕುದುರೆ ಮುಖ್ಯ ಅಂತ ಕುದುರೆಯನ್ನ ಪರ್ಚೇಸ್ ಮಾಡಿದಂತ ಮಾಂಡಲೀಕರ ಗಂಡ. ಇವನು ಮಾಂಡಲೀಕರ ಗಂಡ ಅಂದ್ರೆ is the boss of all Mandalikas. Raja Veer Madakari ನಾಯಕರಿಗೆ ಏನ್ ಹೇಳಿ ಬಿರುದು? ಎಪ್ಪತ್ತೇಳು ಪಾಳೆಗಾರರ ಮಿಂಡ ಅಂತ ಅವ್ರಿಗೊಂದು ಬಿರುದಿದೆ ರಾಜ ವೀರ ಮದಕರಿ ನಾಯಕ. ದುರ್ಗದ ಕಥೆ ಎತ್ಕೊಂಡಾಗ ಹೇಳ್ತೀನಿ, ರಣರೋಚಕ ಒಂದೊಂದು ಪುಟ, ಆಯ್ತಾ? ಸೊ ಹೀಗೆ ಬುಕ್ಕರಾಯನು ಕುದುರೆಗಳನ್ನು ಅರಬ್, ಪರ್ಷಿಯಾ ಮುಂತಾದ ದೇಶಗಳಿಂದ ಆಮದು ಮಾಡಿಕೊಳ್ಳುವ ಮೂಲಕ ಅಶ್ವಪಡೆಯತ್ತ ಗಮನ ಹರಿಸಿದ್ದನ್ನ ನಾವು ನೋಡಿದೀವಿ. ಆದ್ರೆ ಅದಕ್ಕೆ ಯೋಗ್ಯನಾದಂಥ ಸಿಬ್ಬಂದಿಯನ್ನು ನೇಮಿಸ್ಬೇಕಿರುತ್ತೆ. ಸೊ ಯೋಗ್ಯನಾದಂಥ ಸಿಬ್ಬಂದಿಯನ್ನು ನೇಮಿಸ್ಕೊಂಡ ಕಾಲದಲ್ಲಿ ಎರಡನೇ ದೇವರಾಯರು ತನ್ನ ಯುದ್ಧದಲ್ಲಿ ಆದಂಥ ಸೋಲುಗಳನ್ನ, ವೈಫಲ್ಯಕ್ಕೆ ಕಾರಣಗಳನ್ನ ಹುಡುಕಿದಾಗ ಯಾಕೆ ಇವರು ನಮ್ಮ ಸೋತರು ಅಂತ ಗೊತ್ತಾದಾಗ ಅಶ್ವದಳವು ನಮಗಿಂತ ಅವ್ರದ್ದು ಚುರುಕಾಗಿತ್ತು, ಅದನ್ನ ನಾನು ಹೇಳಿದ್ದು. ಆದರೆ ಇಲ್ಲಿ ಏನ ಏನಾಗುತ್ತೆ ಅಂತಂದ್ರೆ ಇವ್ರಿಗೆ ಬಹಳ ಆಸಕ್ತಿ ಬಂದ್ಬಿಡ್ತಂತೆ ವಿಜಯನಗರದ ಅರಸರಿಗೆ. ನೀವು ನಿಚ್ಚು ಬಂದು ವಿಜಯನಗರ ನೋಡಿದಾಗ ಲಾಯದಲ್ಲಿ ಯಾವಾಗಲೂ ಎಂಟುನೂರಿಂದ ಸಾವಿರ ಕುದುರೆ, ಪರ್ಸನಲ್ ಲಾಯ, ಪರ್ಸನಲ್ ಲಾಯ ರೀ ವಿಜಯನಗರದ ಅರಸರ ಪರ್ಸನಲ್ ಲಾಯದಲ್ಲಿ ಎಂಟುನೂರಿಂದ ಸಾವಿರ ಕುದುರೆ ಇರ್ತಿತ್ತಂತೆ ಯಾವಾಗಲೂ. ಒಂದ್ ನಾನ್ನೂರಿಂದ ಐನೂರು ಗಜಶಾಲೆ ನೋಡಿ ಇಲ್ಲಿ, ಗಜಶಾಲೆ ನೀವು ನೋಡಿದೀರ ಹಂಪಿನಲ್ಲಿ, ಗಜಶಾಲೆಯಲ್ಲಿ ಯಾವಾಗಲೂ ನಾನ್ನೂರಿಂದ ಐನೂರು ಆನೆ. ಏನ್ರಿ ಅದು? ನಾನ್ನೂರಿಂದ ಐನೂರು ಆನೆ ಇರ್ತಿತ್ತಂತೆ ಇವ್ರಿಗೆ, ಆಯ್ತಾ? ಕುದುರೆಯ ನಿರ್ವಹಣೆಗೆ ದಿನಕ್ಕೆ ಎರಡು ಸಾವಿರ ಪರ್ಗಾವ್ಗಳಷ್ಟು ದುಡ್ಡು ಖರ್ಚಾಗುತ್ತೆ. ಆರು ಸಾವಿರ ಜನ ಕುದುರೆ ಸವಾರರನ್ನು ರಾಜ ಸಂಬಳ ಕೊಟ್ಟಿಟ್ಕೊಂಡಿದ್ರು, ಆಯ್ತಾ? ಈ ಕುದುರೆ ಸಾಕೋರ್ಗೆ ರಾಜ ಒಬ್ಬೊಬ್ಬನಿಗೆ ಆರಾರು ಕುದುರೆ ಕೊಡ್ತಿದ್ದಂತ. ಒಬ್ಬನಿಗೆ ಆರು ಕುದುರೆ ತಗೊಳಪ್ಪ ಸಾಕಪ್ಪ ನೀನು ಅಂತ. ಆ ಕುದುರೆಗಳ ಮೇಲೆ ರಾಜ ಗುರುತು ಹಾಕಿರ್ತಾರೆ, ಇವ್ನ್ ಇಂಥ ಕುದುರೆ ಕೊಟ್ಟಿದ್ದೀನಿ, ಇವ್ನ್ ಇಂಥ ಕುದುರೆ. ಆ ಗುರುತು ನೋಡಿದ ತಕ್ಷಣ ಈ ಕುದುರೆ ಯಾರ ಅಂಡ್ರಲ್ಲಿದೆ? ಆರು ಸಾವಿರ ಜನ ಕುದುರೆ ಸಾಕೋರ್ನ ಕರ್ಕೊಂಡು ಒಬ್ಬೊಬ್ಬನಿಗೆ ಆರಾರು ಕುದುರೆ ಅಂದ್ರೆ ಎಷ್ಟು ಕುದುರೆ ಆಯ್ತ್ರಿ? ಮೂವತ್ತಾರು ಸಾವಿರ ಕುದುರೆ. ಮೂವತ್ತಾರು ಸಾವಿರ ಕುದುರೆ ತಗೊಂಡು ಒಬ್ಬೊಬ್ಬನಿಗೆ ಆರಾರು ಕುದುರೆ ಕೊಟ್ಟಿದ್ದ ಆರು ಸಾವಿರ ಜನಕ್ಕೆ. ಆ ಮೂವತ್ತಾರು ಸಾವಿರ ಕುದುರೆ ಮೇಲೂ ಮಾರ್ಕ್ ಹಾಕ್ಸಿದ್ದ.
ಎರಡನೇ ದೇವರಾಯ. ಆ ಮಾರ್ಕ್ ನೋಡಿದ ತಕ್ಷಣ ಇದು ಯಾರಿಗೆ ಸೇರಿದ್ದು ಅಂತ. ಮೈಸೂರಲ್ಲಿ ಆಟೋಗಳಿದೆಯಲ್ಲ, ಆಟೋ ಹಿಂದೆ ನೀವು ನೋಡಿ ಮೈಸೂರಿಗೆ ಹೋದಾಗ ಮೈಸೂರವ್ರಿಗೆ ಗೊತ್ತಿರುತ್ತೆ, ಆಟೋ ಹಿಂದೆ ಒಂದು ಸ್ಟಿಕ್ಕರ್ ಇರುತ್ತೆ, ಕೃಷ್ಣರಾಜ, ದೇವರಾಜ, ನರಸಿಂಹರಾಜ, ಚಾಮರಾಜ ಅಂತ. ಏನಂಗಂದ್ರೆ ಮೈಸೂರಿನ ಈ ಕಾರ್ಪೊರೇಷನ್ ಅವರು ನಾಲ್ಕು ಭಾಗ ಮಾಡಿದ್ದಾರೆ, ನಾಲ್ಕು ಎಮ್ ಎಲ್ ಎಗಳಲ್ಲಿ ಕೃಷ್ಣರಾಜ, ದೇವರಾಜ, ಚಾಮರಾಜ, ನರಸಿಂಹರಾಜ. ಆ ಆಟೋ ನೋಡಿದ ತಕ್ಷಣ ಇದು ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಸೇರಿದ್ದು ಅಂತ ಗೊತ್ತಾಗ್ಬಿಡ್ತದೆ. ಕೃಷ್ಣರಾಜ ಕಾನ್ಸ್ಟಿಟ್ಯೂನ್ಸಿದ, ನರಸಿಂಹರಾಜ ಕಾನ್ಸ್ಟಿಟ್ಯೂನ್ಸಿದ, ದೇವರಾಜದ, ಚಾಮರಾಜ. ಹಂಗೆ ಕುದುರೆಗಳು ನೋಡ್ರಿ, ಎಲ್ಲಿಂದ ಎಲ್ಲಿಗೆ ಹೋಲಿಕೆ ನಮ್ದು ನೋಡ್ರಿ, ಆಟೋ ಎಲ್ಲಿ, ಕುದುರೆ ಎಲ್ಲಿ, but same horse power is it? Okay, so ಆ ಮೂವತ್ತಾರು ಸಾವಿರ ಕುದುರೆಗಳನ್ನ ಹಾಕಿದ್ರು, ಆಯ್ತಾ? ಈಗ ಅಕಸ್ಮಾತ್ ಕುದುರೆ ತೀರ್ಕೊಂಡ್ಬಿಡ್ತಪ್ಪ, ಆ ಕುದುರೆ ತೀರ್ಕೊಂಡ್ಬಿಡ್ತು. ಈಗ ಎಲ್ಲವೂ ಏನಪ್ಪ, ಏನೇನು ಸಾಯ್ಬಾರ್ದು ಅಂತ ಇಲ್ವಲ್ಲಪ್ಪ, ಯಾವ್ದೋ ಯುದ್ಧದಲ್ಲೋ ಎಲ್ಲೋ ಒಂದ್ ಕಡೆ ಪ್ರಾಕ್ಟೀಸ್ ಅಲ್ಲೋ ಆ ಕುದುರೆ ತೀರ್ಕೊಂಡ್ಬಿಡ್ತು. ಆಗ ಕುದುರೆ ನೋಡ್ಕೊತಿರ್ತಾನಲ್ಲ ಆರ್ ಕುದುರೆ, ಅವನೇನ್ ಮಾಡ್ಬೇಕು? ಆ ಚರ್ಮ ಇರುತ್ತಲ್ರಿ, ಆ ಚರ್ಮ ಅಷ್ಟು ಭಾಗನ ಕ್ಲೀನ್ ಆಗಿ ಕೆತ್ತಿ ತೆಗೆದ್ಬಿಡ್ತಾ ಇದ್ದ. ಚರ್ಮ ಕೈ ಕಟ್ ಮಾಡ್ಕೊಂಡು ಆ ಕುದುರೆ ಚರ್ಮನ, ಸತ್ತೋಗಿರೋ ಕುದುರೆ ಚರ್ಮ ಕಟ್ ಮಾಡ್ಕೊಂಡು ಅದನ್ನ ತಗೊಂಡೋಗಿ ರಾಜಂಗೆ ತೋರ್ಸು. ಮಾಸ್ವಾಮಿ ಅಂದ್ರೆ ಯಾರಿಗೂ ಯಾರು ಇನ್ಚಾರ್ಜ್ ಆಫೀಸರ್, ಮಾಸ್ವಾಮಿ ಈ ಕುದುರೆ ಇವತ್ತು ಹಸುನೀಗಿದೆ, ರೈಟ್ ಹೇಳಿದೆ, ಹೊಗೆ ಹಾಕ್ಸ್ಕೊಂಡಿದೆ, ಕೈಲಾಸಕ್ಕೆ ಹೋಗಿದೆ ಅಂತ ಹಿಂಗೆ ತೋರ್ಸೋರು. ಆಗ ಅವ್ರು ಇನ್ನೊಂದು ಕುದುರೆ ಕೊಡೋರು. ಅದು ಹಿಂಗ್ ನಡೀತಾ ಇತ್ತು ಪದ್ಧತಿ ಅಂತ ನಿಮ್ಗೆ ನಾನು ಹೇಳಿದ್ದು, ಆಯ್ತಾ? ಕುದುರೆಗಳನ್ನು ಶ್ರೀಮಂತ ಸರದಾರರಿಗೆ ಹಂಚಿಕೊಟ್ಟು, ಅಂದ್ರೆ ಇನ್ನು ಕೆಲವರು ಇನ್ನು ಕೆಲವೊಂದು ಏನ್ ಮಾಡ್ತಾ ಇದ್ದ ಅಂದ್ರೆ, ಶ್ರೀಮಂತರು ಇರ್ತೀರ ಸೇನಾಧಿಪತಿಗಳು, ಶ್ರೀಮಂತ ಸೇನಾಧಿಪತಿಗಳಿಗೆ ಒಂದ್ ಇನ್ನೂರು ಕುದುರೆ, ನೀ ಇದನ್ನ ಮೇಂಟೈನ್ ಮಾಡ್ಬೇಕು, ಈ ಕುದುರೆಗಳು ನೀನ್ ಮೇಂಟೈನ್ ಮಾಡ್ಬೇಕು, ಅದು ಒಂದು ಪದ್ಧತಿ ಇತ್ತು, ಆಯ್ತಾ? ನೋಡ್ರಿ, ಇದಲ್ಲದೇನೆ ಕುದುರೆಗಳನ್ನು ನೋಡ್ಕೊಳಕ್ಕೆ ಕುದುರೆಗಳನ್ನು ನೋಡ್ಕೊಳಕ್ಕೆ ಒಬ್ಬೊಬ್ಬ ಅಂಗರಕ್ಷಕನಿಗೆ ಒಂದೊಂದು ಕುದುರೆ, ಒಂದೊಂದು ಗುಲಾಮಿ ಹುಡುಗಿ. ಒಬ್ಬೊಬ್ಬ ಅಂಗರಕ್ಷಕನಿಗೆ ಅಥವಾ ಒಬ್ಬೊಬ್ಬ ಅಂಗರಕ್ಷಕ ಯೋಧನಿಗೆ ಒಂದೊಂದು ಕುದುರೆ, ಒಬ್ಬ ಮಾಲಿಶ್ ಮಾಡಕ್ಕೊಂದಾಳು, ಮತ್ತೊಂದು ಗುಲಾಮಿ ಹುಡುಗಿ. ಇದು ಬಹಳ ಇಂಪಾರ್ಟೆಂಟ್. ಒಬ್ಬ ಅಂಗರಕ್ಷಕ ಯೋಧ, ಬಾಡಿಗಾರ್ಡ್, ಒಬ್ಬ ಅಂಗರಕ್ಷಕ ಯೋಧ very important in the Raja's ಇದು ಆಸ್ಥಾನ್. ಅವನಿಗೊಂದು ಕುದುರೆ, ಆ ಕುದುರೆ ಮಾಲಿಶ್ ಮಾಡಕ್ಕೆ, ಅದ್ರ ದೇಖರೇಖಿ ನೋಡ್ಕೊಳಕ್ ಒಬ್ಬ ಆಳು, ಒಂದು ಗುಲಾಮಿ ಹುಡುಗಿ. ಏನು ಗುಲಾಮಿ ಹುಡುಗಿ ಅಂದ್ರೆ ಒಂದು ಹುಡುಗಿನೂ ಕೊಡ್ತಾ ಇದ್ದೆ ಅವನಿಗೆ ಕಣ್ರಿ ಎಕ್ಸ್ಟ್ರಾ. ಅಂದ್ರೆ ಸೈನಿಕನ ಸಂತುಷ್ಟಗೊಳಿಸ್ತಾ ಇದ್ದ ರಾಜ. ಎರಡನೇ ದೇವರಾಯದ ಪ್ರೌಢ ದೇವರಾಯರಂತ ಮಹಾರಾಯರು ತನ್ನ ಅಂಗರಕ್ಷಕರು ನೋಡ್ಕೊಳ್ತಾ ಇದ್ದಂಥ ರೀತಿ. ನೀವು ಇದ್ದೀರಾ, ನಿಮ್ಮ ಅಂಡರ್ಹ್ಯಾಂಡ್ಗಳನ್ನ ಸರಿ ಪೇಮೆಂಟ್ ಕೊಡಲ್ಲ ನೀವು.
I mean, ಈಗ ನಾವೇನ್ ಮಾಡ್ತೀವಿ ಕಾಂಟ್ರಾಕ್ಟರ್ಗಳು, ನಡ ಶನಿವಾರದಷ್ಟೊತ್ತಿಗೆ ರೂಫ್ ರೆಡಿ ಮಾಡಿದ್ರೆ ರಾತ್ರಿಗೆ ಎರಡು ಬಾಟ್ಲು ಅಂದ್ಬಿಡ್ತೀವಿ ಅವ್ರಿಗೆ. ನಾವು ಸೈಟ್ಗೆ ಹೋಗಂಗಿಲ್ಲ, ಮಧ್ಯಾಹ್ನಕ್ಕೆ ರೆಡಿ ಮಾಡ್ಬಿಡ್ತಾರೆ. ಬಾಡ್ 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 ಸೆಂಟ್ರಿಂಗ್ ರೆಡಿ ಮಾಡ್ಬಿಟ್ಟು, ಸಾರ್ ಬನ್ನಿ ನೋಡ್ಕೊಳ್ಳಿ, ಬಾಟ್ಲು ತಗೋ ಬನ್ನಿ ಬತ್ತಾ, ನಾವು ತಗೊಂಡೋಗಿ ಕೊಡ್ತೀವಿ. ಅಂದ್ರೆ ನಾನು ಇದೆಲ್ಲ ನಾವು ರಿಟೈರ್ ಹಾಕ್ ಮುಂಚಿನ ಇವೆಲ್ಲ ಕತೆಗಳು, ದೊಡ್ಡ ದೊಡ್ಡ ಕತೆ, ಅದಿರ್ಲಿ. ಸೊ ಗುಲಾಮಿ ಹುಡುಗಿಯನ್ನ ಕೊಡ್ತಾ ಇದ್ದ, ಅರ್ಥ ಆಯ್ತಲ್ಲ? ಅದು ಗುಲಾಮಿ ಹುಡುಗಿ ಇವನ್ ಸುಖಕ್ಕೆ, ಅಂಗರಕ್ಷಕನ ಸುಖಕ್ಕೆ. ಏನ್ ಗುಲಾಮಿ ಹುಡುಗಿ ಅಂದ್ರೆ, ಅವಾಗೆಲ್ಲ ಹೆಣ್ಣುಗಳನ್ನ ಮಾರ್ತಿದ್ರು ರೀ, ಹೆಣ್ಣುಗಳನ್ನ ಮಾರ್ತಿದ್ರು ಮಾರ್ಕೆಟಲ್ಲಿ. ಆನೆಗಳು, ಕುದುರೆಗಳು, ಒಂಟೆಗಳು, ಕತ್ತೆಗಳು, ಎತ್ತುಗಳು ಜೊತೆಗೆ ಹೆಣ್ಣುಗಳನ್ನ ಮಾರಾಟ ಮಾಡಲಾಗ್ತಾ ಇತ್ತು. ನೋಡ್ರಿ ನೋಡ್ರಿ ಯಾವ ಸ್ಥಿತಿಲಿ ನಾವು ಇಟ್ಕೊಂಡಿದೀವಿ ನೋಡ್ರಿ. ಹ? ಹೆಣ್ಣುಗಳನ್ನ ಮಾರಲಾಗ್ತಾ ಇತ್ತು, ಹೆಣ್ಣುಗಳು ಮಾರಾಟಕ್ಕೆ ಸಿಗ್ತಾ ಇದ್ರು ಆಗ. ಆ ಮಾರಾಟಕ್ಕೆ ಒಂದು ರಾಜನ ಹತ್ರ ಲಕ್ಷಾವಧಿ ಹೆಣ್ಣುಗಳು ಇರ್ತಾ ಇದ್ರು ಕೊಡಕ್ಕೆ, ಗೊತ್ತಾ? ಒಂದು ರಾಜ ಇನ್ನೊಂದು ರಾಜನಿಗೆ ಕಾಣಿಕೆ ಕೊಟ್ಟು ಕಳಿಸ್ತಿದ್ನಲ್ಲಪ್ಪ, ಹರಿವಾಣದ ತುಂಬಾ ಮುತ್ತು ರತ್ನ ಪಚ್ಚೆ ವಜ್ರ ವೈಡೂರ್ಯಗಳು, ಆನೆಗಳು, ಕುದುರೆಗಳು, ಜೊತೆಗೆ ಒಂದು ನೂರ ಒಂದು ಹೆಣ್ಣುಗಳು ಸಹ ಹೋಗ್ತಾ ಇದ್ರು ಈ ರಾಜ್ಯದಿಂದ ಆ ರಾಜ್ಯಕ್ಕೆ. ಪಶು ಸಮಾನವಾಗಿ ನಾವು ಕಂಡಿದ್ದೀವಿ ಕಣ್ರಿ ಹೆಣ್ಮಕ್ಳನ್ನ. ಹ? ಒಂದು ಗುಲಾಮಿ ಹೆಣ್ಣನ್ನು ಕೊಡ್ತಾ ಇದ್ದ ಅಂದ್ರೆ ಎಷ್ಟು ಅರ್ಥ ಇದೆ ನೋಡ್ರಿ. ಹಿಂದೆಲ್ಲ ಇದನ್ನ ರವಿ ಬೆಳಗೆರೆ ಸಹ ಬರೆದಿದ್ದಾರೆ, ದಂಗೆಯ ದಿನಗಳು ಅಂತ ಅವ್ರ ಪುಸ್ತಕ ಓದಿ ನೀವು, ಅದರಲ್ಲೂ ಈ ಪ್ರಸ್ತಾಪ ಇದೆ. ರಾಜ ಯುಕ್ತ ವಯಸ್ಸಿಗೆ ಬಂದ ತನ್ನ ಮಗನಿಗೆ ಒಂದು ಹೆಣ್ಣನ್ನು ಕೊಡ್ತಾ ಇದ್ದ <clears throat> ಮದುವೆಗೆ ಮುಂಚೆ. ಸಾರಿ, ಯಾಕೆ ಕೊಡ್ತಾ ಇದ್ದ ಅಂದ್ರೆ, ಈ ಹುಡುಗ ಯೌವನ ತುಂಬ್ತಾ ಇದೆಯಲ್ಲ, ಯೌವನ ತುಂಬಿದಂತ ದನ ಏನ್ ಮಾಡ್ತದ, ಆ ಕಡೆ ಈ ಕಡೆ ಹಾರ್ತದಲ್ಲ, ನನ್ನ ಮಗನು ಆ ಕಡೆ ಈ ಕಡೆ ಹಾರದೇ ಇರ್ಲಿ ಅಂತ ಮನೆಗೆ ಒಂದು ವ್ಯವಸ್ಥೆ ಮಾಡ್ಬಿಡ್ತಾ ಇದ್ದ. ಒಂದ್ ಹೆಣ್ಣು ತಗೊಂಬಂದ್ ಬಿಟ್ಬಿಡ್ತಾ ಇದ್ರು. ಅವನು ಮದುವೆ ಆಗೋವರೆಗೂ ಆ ಹೆಣ್ಣು ಅವನಿಗೆ ಹೆಂಡತಿ ತರ, ಅಂದ್ರೆ ಎಲ್ಲ ಅವನ ದೈಹಿಕ ಸುಖಗಳನ್ನ ನೋಡ್ಕೋತಾ ಇತ್ತು ಆ ಹುಡುಗಿ. ಕೆಲವು ರಾಜಕುಮಾರರು ಆ ಹುಡುಗಿ ಮೇಲೆ ಪ್ರೀತಿಸ್ಬಿಟ್ಟು ಅವಳನ್ನೇ ಮದುವೆ ಆಗಿರೋ ಎಷ್ಟೋ ಪ್ರಸಂಗಗಳು ಈ ಭಾರತದ ಇತಿಹಾಸದಲ್ಲಿ ಬಂದಿವೆ. ಆ ಹುಡುಗಿನೇ ಮದುವೆ ಆಗ್ಬಿಡೋರು, ಒಂದ್ ಪ್ರೇಮ ಬಂದ್ಬಿಡೋದು, ಲವ್, ಇಷ್ಕ್, ಪ್ಯಾರ್, ಮೊಹಬ್ಬತ್ ಎಲ್ಲ ಬಂದು ಡುಯೆಟ್ ಹಾಡಿ ಮದುವೆ ಆಗ್ಬಿಡೋರು. ಕೆಲವರು ಮಾರ ತಂದೆ ತಾಯಿಗಳ ಒತ್ತಾಯಕ್ಕೆ ಕಟ್ಟಬಿದ್ದು ಯಾರನ್ನೋ ಮದುವೆ ಆದ್ರು, ಇವಳನ್ನು ಮದುವೆ ಆಗಿ ಕೊನೆ ತನಕ ಇವಳನ್ನು ಜೊತೆಲೆ ಇಟ್ಕೊಂಡಿರೋ. ಇತಿಹಾಸ ರೀ ಮುಗಿಯಲ್ಲ. ಏಳು ಜನ್ಮ ನೀವು ನಂಗೆ ಕೊಟ್ರೆ ಎಲ್ಲ ಹೇಳ್ತೀನಿ, ಗೊತ್ತಾಯ್ತಾ? ಬೇಜಾರಾಗುತ್ತೆ, ಗುಲಾಮಿ ಹೆಣ್ಣನ್ನು ಕೊಡ್ತಾ ಇದ್ರು ಭಾಳ ಬೇಜಾರಾಗುತ್ತೆ. ವೆರಿ ಸಾರಿ, ನನಗೆ ಭಾಳ ಬೇಜಾರಾಗುತ್ತೆ. ಎನಿವೆ, ಆ ಥರ ಕೊಡ್ತಾ ಇದ್ರು ಎರಡನೇ ದೇವರಾಯರು.
ಅರ್ಥ ಆಯ್ತೇನ್ರಿ? ಹ ಇದೆಲ್ಲವನ್ನು ನಾಲ್ ಇದೆಲ್ಲ ಆಯ್ತಲ್ಲ, ಗುಲಾಮಿ ಹೆಣ್ಣೆಲ್ಲ ಕೊಟ್ಟು ಐದು ಚಿನ್ನದಗಳ ಪಾರ್ದೋಳಗಳ ಮಾಸಾಸನ ಇವ್ರನ್ನೆಲ್ಲ ಸಾಕಕ್ಕೆ ಆ ಅಂಗರಕ್ಷಕನಿಗೆ ಒಂದ್ ಐದು ಚಿನ್ನದ ನಾಣ್ಯ ಕೊಟ್ಬಿಡ್ತಾ ಇದ್ದ. ಆ ಹುಡುಗಿ ಸಾಕಕ್ಕೆ, ಮತ್ತೆ ಆ ಮಾಲಿಶ್ ಮಾಡ್ತಾನಲ್ಲ ಶಿಷ್ಯ, ಅವನ್ ಸಾಕಕ್ಕೆ ಸಂಬಳ. ರಾಜನ ಖರ್ಚಿನಲ್ಲಿ ಇವುಗಳನ್ನು ಸಾಕಿ ಸಲಹುತ್ತಾನೆ ಎಂದು ಬಾರ್ಬೋಸಾ ಬರೆದಿದ್ದಾನೆ. ಆಗ ಅವನೇ ಒಂದು ಪ್ರಶ್ನೆ ಕೇಳ್ಕೊತಾನೆ, ರಾಜನಿಗೆ ಇಷ್ಟೊಂದು ದುಡ್ಡು ಎಲ್ಲಿಂದ ಬರ್ತಿತ್ತು ಅಂದ್ರೆ, ರಾಜ ಈ ಯುದ್ಧಗಳಿಂದ ಸಂಪಾದನೆ ಮಾಡಿದಂಥ ದುಡ್ಡಿನಿಂದ ಇವನ್ನ ಸಾಕ್ತಾನೆ ಅಂತ ಬರೀತಾನೆ. ಇಷ್ಟೆಲ್ಲ ಕೊನೆಯಲ್ಲಿ ಒಂದು ಲೈನ್ ಸೇರಿಸ್ತಾನೆ, ಇಷ್ಟೆಲ್ಲ ಆಸೆಯಿಂದ ರಾಜ ಆರೈಕೆಯಿಂದ ಕುದುರೆಗಳನ್ನ ಸಾಕ್ತಾ ಇದ್ರೆ ಈ ಕುದುರೆಗಳು ಬಹಳ ದಿನಗಳು ಬದುಕ್ತಾ ಇರ್ಲಿಲ್ವಂತೆ, ಆ ವಾತಾವರಣಕ್ಕೆ ಹೊಂದ್ಕೊತಾ ಇರ್ಲಿಲ್ವಂತೆ ಕುದುರೆಗಳು, ಬೇಗ ರೈಟ್ ಹೇಳ್ಬಿಡ್ತಾ ಇದ್ದು. ಇಷ್ಟೆಲ್ಲ ಖರ್ಚು ಮಾಡ್ತಂದು ಕೊಟ್ಟು ಸಾಕಕ್ ದುಡ್ಡು ಕೊಟ್ಟು ಎಲ್ಲ ಮಾಡಿದ್ರು ಕುದುರೆಗಳು ಉಳಿತಾ ಇರ್ಲಿಲ್ವಂತೆ. ಇನ್ನು ಪುನಃ ಇನ್ನು ಕುದುರೆ ತರಿಸು. ನೋಡ್ರಿ ಎಷ್ಟು ಕಷ್ಟ ಇದೆ ಒಬ್ಬ ರಾಜನಿಗೆ. ಆ ಕುದುರೆಗಳ ಆಮದು ಅದ್ರ ಮೇಲೆ ಹೇಳ್ತೇನೆ ಬಾರ್ಬೋಸ ಈಗ ಹೇಳ್ತೀನಿ ನೋಡಿ, ಬಾ ಪ್ರಾಚೀನ ಕಾಲದಿಂದ ಆಮದು ಮಾಡ್ಕೊಳ್ತಾ ಇದ್ರಲ್ಲ ಅರೇಬಿಯಾದಿಂದ, ಅವತ್ತಿಂದನೂ ಅರೇಬಿಯಾ ಪಳಗಿದ ಯುದ್ಧ ಯೋಗ್ಯವಾದ ಕುದುರೆಗಳಲ್ಲಿ ಉತ್ತಮವಾದದ್ದು ಕಾಂಬೋಜ, ಸಿಂಧು ದೇಶ, ಅರಬ್, ವಾನಾಯು ದೇಶಗಳಲ್ಲಿ ಹುಟ್ಟಿದವು. ಎಲ್ಲ ಆ ಕಡೆಯಿಂದನೇ ಆ ಕಡೆಯಿಂದನೇ ಎಲ್ಲ ತಗೊಂಬರ್ತಾ ಇದ್ವು. ಮೌರ್ಯರ ಕಾಲದಲ್ಲಿ ಚಂದ್ರಗುಪ್ತ ಮೌರ್ಯನು ಮೂವತ್ತು ಸಾವಿರ ಅಶ್ವದಳಗಳನ್ನು ಹೊಂದಿದ್ದ, ಅವನು ಆ ಕಡೆಯಿಂದನೇ ತರಿಸ್ಕೊಂಡಿದ್ದಾರೆ. ಮೌರ್ಯರ ಕಾಲದಲ್ಲಿ ಚಂದ್ರಗುಪ್ತ ಮೌರ್ಯನಂತ ಮೂವತ್ತು ಸಾವಿರ ಕುದುರೆ ಗಜಪ ಅದು ಅಶ್ವಪಡೆ ಇತ್ತು, ಆಯ್ತಾ. ಮತ್ತೆ ಹೊಯ್ಸಳರು ಮತ್ತು ದೇವಗಿರಿಯ ಸೇವುಣರು. ಹ ಆದ್ರೆ ಭಾರತದಲ್ಲಿ ಹುಟ್ಟಿ ಬೆಳೆಯುವ ಕುದುರೆಗಳು ಸೈನ್ಯಕ್ಕೆ ಯೋಗ್ಯವಾಗಿರ್ಲಿಲ್ಲ, ಅದಕ್ಕೆ ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಳ್ಳೋರು. ಇಲ್ಲಿ ಕುದುರೆ ಹುಟ್ಟತಿರ್ಲಿಲ್ವಾ? ಹುಟ್ಟುತ್ತಿತ್ತು, ಆದ್ರೆ ಅದು unfit to be a soldiers participation. Soldier ಜೊತೆ ಯುದ್ಧದಲ್ಲಿ ಪಾರ್ಟಿಸಿಪೇಟ್ ಮಾಡಕ್ ಆಗ್ತಾ ಇಲ್ಲ. ಇಲ್ಲಿನ ಹವಾಮಾನದಿಂದಲೇ ಏನೋ ಇಲ್ಲಿನ ಹುಟ್ಟಿ ತಳಿಗೆ ಹುಟ್ಟಿದ ಮಕ್ಕಳೂ ಅಷ್ಟು ಆರೋಗ್ಯವಂತವಾಗಿರ್ತಾ ಇರ್ಲಿಲ್ಲ. ಹಾಗಾಗಿ ಏಡನ್ನಿನ ವರ್ತಕರುಗಳಿಂದ ಸಾವಿರಾರು ಕುದುರೆಗಳನ್ನ ಕಂಡುಕೊಳ್ತಾ ಇದ್ರು, ಕೊಂಡುಕೊಳ್ತಾ ಇದ್ರು. ಬಹಳ ದೊಡ್ಡ ದೊಡ್ಡ ಕುದುರೆಗಳನ್ನ ಕೊಂಡುಕೊಳ್ತಾ ಇದ್ರು. ಒಮಾನ್ ದೇಶದಿಂದ ಸಾವಿರಾರು ಕುದುರೆಗಳನ್ನು ಹೊತ್ತ ನೂರಾರು ಹಡಗುಗಳು ಇಲ್ಲಿಗೆ ಬರುತ್ತವೆ ಗೋವಾಗೆ. ಗೋವಾಗೆ ಬರ್ತಾ ಇತ್ತಂತೆ ರೀ, ಆಯ್ತಾ. ಇದನ್ನ ತಗೊಳ್ಳೋದಕ್ಕೆ ರಾಜ್ಯಗಳಿಂದ, ಅನೇಕ ರಾಜ್ಯಗಳಿಂದ ರಾಜ ತನ್ನ ವರ್ತಕರನ್ನು ಕಳಿಸ್ತಾ ಇದ್ದ. ಕುದುರೆಗಳ ಸಂಖ್ಯೆ ಬಗೆಗೆ ವರ್ಷಕ್ಕೆ ಎರಡು ಸಾವಿರ ಕುದುರೆಗಳು, ವರ್ಷಕ್ಕೆ ಎರಡು ಸಾವಿರ ಕುದುರೆ ಬರ್ತಾ ಇತ್ತಂತೆ. ಆ ಇದನ್ನ ನಾನು ಹೇಳ್ತೀನಿ, ವರ್ಷಕ್ಕೆ ಎರಡು ಸಾವಿರ ಕುದುರೆ ಬರ್ತಾ ಇತ್ತು. ಎರಡು ಸಾವಿರ ಕುದುರೆಯಲ್ಲಿ ಇವನು ವರ್ಷ ಪೂರ್ತಿ ಸಾವಿರ ಐನೂರು ಆರ್ನೂರು ಸಾವಿರ ಹಿಂಗ್ ತಗೋತಾ ಇದ್ರು. ಮಿಗ್ದವರೆಲ್ಲ ಮಿಗ್ದು ಅವ್ರವ್ರ ಶಕ್ತಿಯಾನುಸಾರ ಕುದುರೆ ತಗೋತಾ ಇತ್ತು. ಕೃಷ್ಣದೇವರಾಯರು ಬಂದ ಮೇಲೆ ಪೋರ್ಚುಗೀಸ್ ಜೊತೆ ಇದನ್ನೇ ಅಗ್ರಿಮೆಂಟ್ ಮಾಡ್ಕೊಂಡು ಅವ್ರು ಗೋವಾ ಬಿಟ್ಕೊಟ್ಟಿದ್ದು. ಭಟ್ಕಳ, ಗೋವಾ, ಕಾರವಾರ ಎಲ್ಲ ಅವ್ರ ಅಂಡರಲ್ಲಿ ಬಿಟ್ಕೊಟ್ಟಿದ್ದೇನು, ವರ್ಷಕ್ಕೆ ಎರಡ್ ಸಾವಿರ ಕುದುರೆ ತತ್ತಿಯಲ್ಲ, ಒಂದೇ ಒಂದು ಕುದುರೆ ಬಹುಮನಿಗೆ ಹೋಗ್ಬಾರ್ದು, ಆದಿಲ್ ಶಾಹಿಗಳಿಗೆ ಹೋಗ್ಬಾರ್ದು, ಎಲ್ಲ ಕುದುರೆ ನನ್ನ ಅಂಗಳದಲ್ಲಿ ಬಂದು ಇಳಿದು ಬಿಡ್ಬೇಕು.
ನೀ ಏನು ಮಾಡ್ತೀಯ ಮಾಡ್ಕೊ. ಈ ಅಗ್ರಿಮೆಂಟ್ ಇತ್ತು ಕೃಷ್ಣದೇವರಾಯರ ಹತ್ರ. ಯಾಕೆಂದ್ರೆ ಈ ಹಿರಿಯರು ಮಾಡಿದಂಥ ತಪ್ಪುಗಳನ್ನೆಲ್ಲ ಅವರು ನೋಡಿ ಅಭ್ಯಾಸ ಮಾಡಿ ನಾನು ಹಿಂಗಿದ್ರಷ್ಟೇ ಭದ್ರವಾಗಿರ್ತೀನಿ ಅಂತ ಕೃಷ್ಣದೇವರಾಯರು ಈ ಆಕ್ಷನ್ ತಗೊಂಡಿದ್ರು. ಅದಕ್ಕೆ ಪೋರ್ಚುಗೀಸ್ನಲ್ಲಿ ಬಿಟ್ಟಿದ್ರು, ಅವ್ರು ಮತಾಂತರ ಮಾಡಿದ್ರು, ಇನ್ನೊಂದು ಮಾಡಿದ್ರು. ಈಗ ಇವರೇ ದುಡ್ಡು ಕೊಟ್ರು, ಚರ್ಚ್ ಕಟ್ಕತ್ತೀಯ ಕಟ್ಕೋ, ಕನ್ವರ್ಷನ್ ಮಾಡ್ತೀಯ ಮಾಡ್ಕೊ, ನನಗೆ ಕುದುರೆ ಕೊಟ್ಬಿಡ್ಬೇಕು, ಅಲ್ಲಾಡಿಸ್ಬಾರ್ದು ಯಾರನ್ನು. ಆದರೆ ಕೃಷ್ಣದೇವರಾಯರಿಗೆ ಹೆದರಿದ ಅವರು ಮತಾಂತರವನ್ನು ಮಾಡಲಿಲ್ಲ ಅಂತ ನಾನು ಹೇಳಿದ್ದೀನಿ ಅಲ್ವಾ? ನೋಡಿ, ಹಾ ಹೀಗೆ ವರ್ಷಕ್ಕೆ ಎರಡು ಸಾವಿರ ಆಯ್ತಾ? ಆಯ್ತಲ್ಲ? ಕುದುರೆಗಳು ಬಂದ ತಕ್ಷಣ ಏನವು ಯುದ್ಧಕ್ಕೆ ರೆಡಿ ಆಗ್ಬಿಡ್ತಿದ್ವಾ? ಹಂಗಿಲ್ಲ ಗುರು, ಪಾಪ ಕುದುರೆಗಳಿಗೆ ಕುದುರೆಗಳಷ್ಟೇ. ಅವು ಯುದ್ಧ ಭೂಮಿ ಎಲ್ಲಿ ನೋಡ್ತಾ ಇದ್ದವು? ಯುದ್ಧ ಭೂಮಿಗೆ ತಯಾರು ಮಾಡೋದಕ್ಕೆ ಎರಡನೇ ದೇವರಾಯನ ಹತ್ರ ಎರಡು ಸಾವಿರ ಟ್ರೈನರ್ಸ್ ಇದ್ರು, ಹಾರ್ಸ್ ಟ್ರೈನರ್ಸ್, ಎರಡು ಸಾವಿರ ಹಾರ್ಸ್ ಟ್ರೈನರ್ಸ್. ಅದನ್ನ ವಾರ್ ಫೀಲ್ಡ್ ರೆಡಿ ಮಾಡೋದಕ್ಕೆ ಅವ್ರಿಗೆ ಬೇರೆ ಸಂಬಳ, ಕುದುರೆ ನೋಡ್ಕೊಳ್ಳೋರ್ಗೆ ಬೇರೆ ಸಂಬಳ, ವಾರ್ ಟ್ರೈನರ್ಸ್ಗೆ ಬೇರೆ ಸಂಬಳ, ಅಂಗರಕ್ಷಕ ಯೋಧರಿಗೆ ಬೇರೆ ಸಂಬಳ, ಆ ಗುಲಾಮಿ ಹುಡುಗಿರಿಗೆ ಬೇರೆ ಸಂಬಳ. ಹಿಂಗೆ ಒಂದು ರಾಜ್ಯ ಅಂದ್ರೆ ಹಿಂಗೆ. ಎರಡು ಸಾವಿರ ಹಾರ್ಸ್ ಟ್ರೈನರ್ಸ್ ಇರ್ತಾ ಇದ್ರು. ಆ ಹಾರ್ಸ್ ಟ್ರೈನರ್ಸ್ ಏನ್ ಕೆಲಸ ಏನು? ಈ ಕುದುರೆಗಳನ್ನ ಯುದ್ಧಕ್ಕೆ ರೆಡಿ ಮಾಡೋದು, ಅಗ್ರೆಸಿವ್ ಆಗಿ ನುಗ್ಗೋ ಹಂಗೆ ರೆಡಿ ಮಾಡೋದು, ಇದು ಇರ್ತಾ ಇತ್ತು. ಆಯ್ತಾ? ಇನ್ನೊಂದೇನ್ ಗೊತ್ತಾ? ಕುದುರೆಗಳಿಗೆ ಮೇಯಲೆಂದೇ ಪ್ರತ್ಯೇಕವಾದ ಭೂಮಿಯನ್ನ ಬಯಲನ್ನ ಬೆಳೆಸಿ ಬಿಡ್ಲಾಗ್ತಾ ಇತ್ತು. ಅದನ್ನ ಕುದುರೆಗಡುವು ಅಂತ ಕರಿತಾ ಇದ್ರಂತೆ. ಕುದುರೆ ಅಡವಿ, ಸಾರಿ ಸಾರಿ ಅದನ್ನ ನಂಬಾಯಲ್ಲಿ ಕುದುರೆ ಡವು ಅಂತ ಈಗಲೂ ಕರೀತಾರಂತೆ. ಈಗಲೂ ನೋಡಿ, ಗುಡೇಕೋಟೆ ಸ್ಥಳೀಯ ಬಳಿಯ ಸ್ಥಳವೊಂದನ್ನು ಈಗಲೂ ಕುದುರೆ ಡವ ಅಂತ ಒಂದು ಕರೀತಾರಂತೆ. ನಾನು ನೋಡ್ಬೇಕು, ಗುಡೇಕೋಟೆ ವಿಡಿಯೋನ ಮಾಡಿದ್ದೀನಿ. ಈ ಕುದುರೆ ಡವ ಅಂತ ಯಾವುದು ಅಂತ ನಾನು ನೋಡಿಲ್ಲ, ಕುದುರೆ ಡವು ಅಂತ ನೋಡ್ಬೇಕು. ಅದು ಕುದುರೆ ಅಡವಿ, ಅದು ಕಾಲಾನಂತರದಲ್ಲಿ ಕುದುರೆ ಡವು ಆಗೋಗಿದೆ. ಈಗಲೂ ಗ್ರಾಮಗಳಲ್ಲಿ ದನಕರುಗಳ ಗೋಮಾಳ ಅಂತ ಬಿಡಲ್ವೇನಪ್ಪ ನಾವು? ಗೋಮಾಳ ಅಂತ ಬಿಡಲ್ವೇನ್ರಿ? ಈಗಲೂ ಗೋಮಾಳ ಭೂಮಿ ನುಂಗ್ಬಿಟ್ಟ ಆ ರಾಜಕಾರಣಿ ನುಂಗ್ದ, ಇವನ್ ನುಂಗ್ದ, ಈ ಶ್ರೀಮಂತ ನುಂಗ್ದ. ಅದು ದನಕರುಗಳು ಮೇಲಕ್ಕೆ ಬಿಟ್ಟ ಭೂಮಿ ಗೋಮಾಳ ಆದ್ರೆ, ಕುದುರೆಗಳಿಗೆ ಬಿಟ್ಟ ಭೂಮಿ ಕುದುರೆ ಅಡವಿ. ವಿಜಯನಗರ ಕಾಲದಲ್ಲಿ ಕುದುರೆಗಳಿಗೆ ಅಂತ ಸಪ್ರೇಟ್ ಆಗಿ ಒಂದು ಭೂಮಿ ಬಿಟ್ಟಿದ್ರು, ಅದನ್ನು ಕುದುರೆ ಅಡವಿ ಅಂತ ಇದ್ರು. ಈಗಲೂ ಗುಡೇಕೋಟೆ ಹತ್ರ ಅದು ಕುದುರೆ ಅಡವಿ ಅಂತ ಒಂದು ಇದೆಯಂತೆ. ಅದನ್ನ ನಾನು ನೋಡಿ ನಿಮಗೆ ತೋರಿಸಿ ತೋರಿಸ್ತೀನಿ ನಾನು. ನೋಡ್ರಿ, ಹ, ಎಷ್ಟೆಲ್ಲ ರಿಸ್ಕ್ ತಗೋತಾ ಇದ್ರು ನೋಡ್ರಿ, ಎಷ್ಟೆಲ್ಲ ರಿಸ್ಕ್ ತಗೋತಾ ಇದ್ರು, ಹ ಅಲ್ವಾ? ನೋಡಿ, ಇಷ್ಟೇ ಅಲ್ಲ, ಇದು ಕುದುರೆಗಳ ಕತೆ. ಅದ್ರ ಮೇಲೆ ಕೂತ್ಕೊತಿದ್ದವ್ರ ಹೆಸರೇನು? ರಾವುತರು, ರಾಹುತ ಅಥವಾ ರಾವುತ. ಅವ್ರೇನು, ಅವ್ರ ಕತೆ ಏನು, ಅವ್ರಿಗೊಂದು ಯೂನಿಫಾರ್ಮ್ ಇತ್ತು, ಅವ್ರು ಏನು ಹಾಕೋತಾ ಇದ್ರು, ಇದೆಲ್ಲ ಬಹಳ ವಿಸ್ತೃತವಾಗಿದೆ. ಇದಲ್ಲದೆ ಫಿರಂಗಿ ದಳ ಅಂತ ಒಂದಿತ್ತು ರಾಯರ ಕಾಲದಲ್ಲಿ, ಅಶ್ವದಳ ಗಜಪಡೆ ಇತ್ತು. ಅದೆಲ್ಲ ಕತೆ ಏನು ನಾಳೆ ಹೇಳ್ತೀನಿ.